ನಮ್ಮ ಧ್ವನಿ ಬೆಳಕು ಶಾಮಿಯಾನ ಮಾಲಕರ ಸಂಘ Sullia ಮತ್ತು ಜಿಲ್ಲಾ ಧ್ವನಿ ಬೆಳಕು ಮತ್ತು ಶಾಮಿಯಾನ ಮಾಲಕರ ಸಂಘದ ವತಿಯಿಂದ ಇಪ್ಪತ್ತೊಂದನೇ ತಾರೀಕಿನಂದು ಪತ್ರಿಕಾಗೋಷ್ಠಿ ನಡೆಸಿ ನಾವು ಯಾವುದೇ ಕಾರ್ಯಕ್ರಮಕ್ಕೆ ಧ್ವನಿ ಮತ್ತು ಬೆಳಕು ನೀಡಲ ನೀಡುವುದಿಲ್ಲ ಎಂದು ತೀರ್ಮಾನಿಸಿದ್ದೇವೆ. ಯಾತಕ್ಕೋಸ್ಕರ ಅಂದರೆ ಮೊನ್ನೆ ನಮ್ಮ ಕಾರ್ಯಕ್ರಮ ನಡೆಯುವಂಥ ಸಂದರ್ಭದಲ್ಲಿ ಸೌಂಡ್ ಸಿಸ್ಟಮನ್ನು ಅಲ್ಲಿಂದ ಸೀಸ್ ಮಾಡಿಕೊಂಡಿದ್ದಾರೆ. ಯಾಕಂತ ಹೇಳಿದರೆ ಝೀರೋ ಐವತ್ತು ಡಿ ಬಿಯಿಂದ ಮೇಲೆ ಸೌಂಡ್ ಯೂಸ್ ಮಾಡುವಾಗ ಇಲ್ಲ ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ಮತ್ತು ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮಕ್ಕೂ ನಾವು ಸೌಂಡ್ ಹಾಕುವುದಿಲ್ಲ ಎಂದು ಈಗ ಎರಡು ಮೂರು ದಿವಸದಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಮಗೆ ಇದರಿಂದ ಏನಾದರೂ ಸ್ವಲ್ಪ ಸರ್ಕಾರದಿಂದ ಏನಾದರೂ ಸ್ವಲ್ಪ ರಿಯಾಯಿತಿ ಮಾಡಿ ಸ್ವಲ್ಪ ನಮಗೆ ಓಪನ್ ಕಾರ್ಯಕ್ರಮಗಳಿಗೆ ಬೇಕಾಗುವಂಥ ಧ್ವನಿ ಮತ್ತು ಬೆಳಕು ಕೊಡುವಂಥ ಒಂದು ಈಗ ಒಂದು ಎರಡು ಸಾವಿರ ಜನ ಸೇರುವ ಒಂದು ಕಾರ್ಯಕ್ರಮ ಆದರೆ ಅಲ್ಲಿಗೆ ಅವರಿಗೆ ತಲುಪಿಸುವಂಥ ಒಂದು ಸೌಂಡ್ ಸಿಸ್ಟಮಿನ ವ್ಯವಸ್ಥೆ ಮಾಡಿ ಹಾಗೆ ಮಾಡಿ ಕೊಡಬೇಕು. ಮತ್ತು ಇದರಲ್ಲಿ ತುಂಬ ಜನಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಸೌಂಡ್ ಸಿಸ್ಟಮ್ನವರು ಬಹಳ ಕಷ್ಟದಲ್ಲಿದ್ದಾರೆ ಇದನ್ನು ಹೇಳಿ. ಮತ್ತು ಕೆಲವು ಈಗ ಕಾರ್ಯಕ್ರಮ ಒಪ್ಪಿಕೊಂಡವರು ಹಾಗೆ ಬಹಳ ತೊಂದರೆಯಲ್ಲಿ ಇದ್ದಾರೆ. ಇನ್ನು ಮುಂದೆ ಹೇಗೆ ಕಾರ್ಯಕ್ರಮ ಮಾಡುವುದು, ಈಗ ಚೌತಿ ಮೀಲಾದಿನಂಥ ಕಾರ್ಯಕ್ರಮ ಬರ್ತಾ ಇದೆ. ಹಾಗೆ ನಮಗೆ ಈಗ ಧ್ವನಿ ಮತ್ತು ಬೆಳಕು ಕೊಡುವ ಹಾಗೆ ಇಲ್ಲ. ಯಾಕಂದರೆ ಈ ಐವತ್ತು ಅರವತ್ತು ಡಿಸಿಬಲ್ ಸೌಂಡ್ನಲ್ಲಿ ನಮಗೆ ಈ ಸೌಂಡನ್ನು ವರ್ಕ್ ಮಾಡುವಾಗೆ ಆಗ್ತಾ ಇಲ್ಲ. ಆದ ಕಾರಣ ಇದನ್ನು ಸರ್ಕಾರದ ವತಿಯಿಂದ ಏನಾದರೂ ಸ್ವಲ್ಪ ಅದಕ್ಕೆ ಸ್ವಲ್ಪ ರಿಯಾಯಿತಿ ಮಾಡಿ ಏನಾದರೂ ಮಾಡಿ ಕೊಡಬೇಕೆಂದು ನಾವು ಕೇಳಿಕೊಳ್ತಿದ್ದೇವೆ. ಕಡೆಯಿಂದ ಮಾಹಿತಿ ಕೊಟ್ಟಿದ್ದಾರೆ
Seventy five D B.
Seventy five.
ಈಗ ನೈಟ್ ಕಾರ್ಯಕ್ರಮಕ್ಕೆ ಎಪ್ಪತ್ತು ಡಿಸಿಬಲ್ ಸೌಂಡು ಹೈಟು
ನೈಟ್ ಕಾರ್ಯಕ್ರಮಕ್ಕೆ ಎಪ್ಪತ್ತು ಡಿಸಿಬಲ್ ಹಾಕಿದ್ದಾರೆ.
ಹಾಂ ಹಾಂ ಈಗ ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸೆವೆಂಟಿ ಫೈವ್.
ಈಗ ನಮಗೆ ಒಂದು ಸಾವಿರ ಎರಡು ಸಾವಿರ ಜನ ಸೇರುವಲ್ಲಿ
ಈಗ ಒಂದು ಓಪನ್ ಕಾರ್ಯಕ್ರಮ ಮಾಡುದಿದ್ರೆ ನಮಗೆ ಎಪ್ಪತ್ತು ಪರ್ಸೆಂಟ್ ಡಿಸಿಬಲ್ ನಲ್ಲಿ ಸೌಂಡ್ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ.
ಡಿಸಿಬಲ್ ಅಲ್ಲಿ ಮಾಡಿ
ಈಗ ನಾವು ಈಗ ಮಾತಾಡುದೇ ಐವತ್ತು ಅರವತ್ತು ಡಿಸಿಬಲ್ ಉಂಟು ಈಗ ಮಾತಾಡುವಾಗ
ಈಗ ಇಲ್ಲಿ ಈಗ ನಾವು ಇಲ್ಲಿ ಈ ಹಾಲ್ನಲ್ಲಿ ಇಷ್ಟು
ಈಗ ನಾವು ಮಾತಾಡೋದು
ಹೀಗೆ ಆದ ಕಾರಣ ಇದು ಮೈಕಿನಲ್ಲಿ ಅದನ್ನು ಹಾ
ಮಾತಾಡ್ತಿರೋದು ಅರವತ್ತೈದು ಡಿಸಿಬಲ್ ಇಲ್ಲಿ ಬರ್ತಾ ಉಂಟು. ಈಗ ಇಲ್ಲೇ ಬರ್ತಾ ನಮ್ಮ ಹತ್ರ ಇದು ಉಂಟು, ಈಗ ನೋಡ್ತಾ ಇದ್ದೇವೆ ಅರವತ್ತೈದು ಇಲ್ಲೇ ಬರ್ತಾ ಉಂಟು.
ಹಾ ಅದರಿಂದ
ಇಷ್ಟು ಜನ ಕೂತು ಈ ರೂಮಲ್ಲಿ ಮಾತಾಡುವಂಥದ್ದು. ಈಗ ಇದನ್ನು ನಾವು ಪಬ್ಲಿಕ್ ಫಂಕ್ಷನ್ಗೆ ಎಪ್ಪತ್ತೈದು ಅಂತ ಹೇಳಿ ಕೊಟ್ಟಿದ್ದಾರೆ.
ಆದ ಕಾರಣ
ನೀವು ಈಗ ಅದನ್ನೊಂದು ಅಂದಾಜು ಮಾಡ್ಬೋದು. ಈ ಇದರಲ್ಲಿ ಅರವತ್ತೈದು ಇದ್ರೆ ಇನ್ನು ಇದು ಹತ್ತು ಡಿಸಿಬಲ್ ಜಾಸ್ತಿ ಆಗಲಿಕ್ಕೆ ಏನು ದೊಡ್ಡ ಇದಿಲ್ಲ. ಹಾಗಾಗ ಒಂದು ಪಬ್ಲಿಕ್ ಫಂಕ್ಷನ್ ಮಾಡೋದು ಹೇಗೆ ಅಂತೇಳಿ
ಅಲ್ಲ, ಹೌದು, ಮಿನಿಮಮ್ ಎಷ್ಟು ಡಿಸಿಬಲ್ ಬೇಕಾಗ್ತದೆ ಅಂತ.
ನಮಗೆ ಈಗ ಕೊಟ್ಟ ಪ್ರಕಾರ ಒಂದು ಈಗ ನಮ್ಮ ಒಂದು ಲೆಂತ್ ಇದೆ, ಒಂದು ಒಂದು ಸಾವಿರ ಜನ ಸೇರುವಂತ ಒಂದು ಕಾರ್ಯಕ್ರಮದ ಹತ್ರ ಅಂದ್ರೆ ಈ ಬಾಕ್ಸ್ ಅನ್ನು ಬಿಟ್ಟು ಒಂದು ಮೂವತ್ತು ನಲವತ್ತು ಮೀಟರ್ ಬಿಟ್ಟು ಹಾ ಒಂದು ಅರವತ್ತು ಐವತ್ತು ಡಿಸಿಬಲ್ ಆದರೂ ಬೇಕಾಗ್ಬೋದು ಆ ಗ್ಯಾಪ್ ಬಿಟ್ಟು.
ದೂರದಲ್ಲಿ ಬೇಕಾಗುದು.
ಸಾರ್ವಜನಿಕ ಸಾರ್ವಜನಿಕ ಫಂಕ್ಷನ್ ಜಾಗವನ್ನು
ಈಗ ಸ್ಟೇಜ್ ನಾವು
ಹ್ಮ್
ಹಾಗಲ್ಲ, ಈಗ ಎಪ್ಪತ್ತು ಡಿಸಿಬಲ್ ಹಾಕ್ಬೋದು ಅಂತ ಅವ್ರು ಹೇಳಿದ್ದಾರೆ, ಅದು
ಹೌದು.
ಹೌದು ಹೌದು, ಇಲ್ಲ, ಹೌದು.
ಸಾಕಾಗುದಿಲ್ಲ ಅಂತ ನೀವು ಹೇಳುದು. ಎಷ್ಟು ಬೇಕು ಅಂತ ಮ್ಯಾಕ್ಸಿಮಮ್?
ಅದೇ ಒಂದು ನಮಗೊಂದು ನೂರು ನೂರ ನೂರ ಐವತ್ತರ ಮೇಲೆ ಬೇಕಾಗುದು.
ನೂರೈವತ್ತು
ಎಷ್ಟು?
ಯಾಕಂತೇಳಿದ್ರೆ ಈಗ ನಾವು ಮಾತಾಡುವುದೇ ಐವತ್ತು ಅರವತ್ತು ಇರುವಾಗ ಮತ್ತೆ ಈ ಮೈಕದಲ್ಲಿ ಮಾತಾಡಿದ್ರೆ ನೂರು ನೂರ ಐವತ್ತರ ಮೇಲೆ.
ಈಗ ಈಗ ಇಲ್ಲಿ ಪ್ರೆಸೆಂಟ್ ಈಗ ಈಗ ಇಲ್ಲ, ನಾವೀಗ ಪ್ರೆಸ್ ಮೀಟ್ ಮಾಡ್ತಾ ಇರೋದೇ ಈಗ ಇಲ್ಲಿ ಮಾತಾಡ್ತಾ ಇರೋದು ನಿಮ್ಮಲ್ಲಿ ಬ್ಯಾಕ್
ಮತ್ತೆ
ಅರವತ್ತು ಡೆಸಿಬಲ್
ಇದಕ್ಕೆ ಅರವತ್ತರ ಅರವತ್ತರ ಏನೋ ಬರ್ತಾ ಉಂಟು ಈಗ ಇಲ್ಲಿಗೆ ಇದಕ್ಕೆ.
ಡೆಸಿಬಲ್ ಮೀಟರ್
ಔಟ್ಡೋರ್ ಇಂಡೋರ್ ಎಲ್ಲ ಇರ್ತದಲ್ಲ.
ಈಗ
ಅಲ್ಲ
ಇಲ್ಲ,
ಇನ್ನೊಂದು
ಅಲ್ಲಲ್ಲ
ಇಂಡೋರ್
ಇನ್ನೊಂದೇನು ಅಂದ್ರೆ
ಇಂಡೋರಿಗೆ ಮತ್ತು ಕಮ್ಮಿ.
ಮತ್ತು ಗಾಡಿ
ಇನ್ನೊಂದೇನಂದ್ರೆ ಈ ಡೆಸಿಬಲ್
ಅಲ್ಲ, ಈಗ ಮಾತಾಡೋದು ಮೈಕಲ್ಲಿ ಆದ್ರೂ ನೀವು ಇಷ್ಟೇ ಸೌಂಡಲ್ಲಿ ಮಾತಾಡೋದಲ್ಲ, ಅದು ಅದನ್ನು ಸಾರ್ವಜನಿಕರಿಗೆ ಬಹಳ ಇದಾಗಿ ಕೇಳುವುದಿಲ್ಲ.
ಹೌದು ಹೌದು,
ಹಾಗಾದ್ರೆ ಮೈಕಲ್ಲಿ ಆಗುವ ಅದು ಅದರ ಧ್ವನಿ ಜಾಸ್ತಿ ಆಗ ಸೌಂಡ್ ಜಾಸ್ತಿ ಆಗುದಿಲ್ವಾ?
ಅದೇ ಅದೇ ಆ ಸೌಂಡ್ ಅದು ಜಾಸ್ತಿ ಆಗಿ ಅವರು ಹೇಳುವುದು ಐವತ್ತರ ಒಳಗೆ ಬೇಕು ಅಂತ. ಈಗ ನಾವು ಮಾತಾಡುವುದೇ ಐವತ್ತು ಬರ್ತದೆ, ಎಪ್ಪತ್ತು ಅಂತ.
ಅಲ್ಲ, ಎಪ್ಪತ್ತು ಅಂತ ಹೇಳಿದ್ರಲ್ಲ ನೀವು,
ಎಪ್ಪತ್ತು
ಅದು ಈಗ ನೋಡುವಾಗ ಮೀಟರ್ ಹಾಕಿ ನೋಡಿದ್ರೆ ಅದು ನೂರೈವತ್ತರ ಮೇಲೆ ಎಲ್ಲ ಇರ್ಬೋದು ಒಂದು ಸಣ್ಣ
ಎಪ್ಪತ್ತು ಡಿಸಿಬಲ್.
ಇರ್ಬೋದು.
ಕಾರ್ಯಕ್ರಮಕ್ಕೆ ಮಾಡುವಾಗ.
ಇಷ್ಟುವರೆಗೆ ಡಿಸಿಬಲ್ ಮೀಟರ್ ನಾವು ಟೆಸ್ಟ್ ಮಾಡಲಿಲ್ಲ.
ಅದು ನಾವು ಹೇಳುದು ಈಗ ಈ ಈ ಡೆಸಿಬಲ್ ನಲ್ಲಿ ನೋಡುದು ಬಾಕ್ಸಿನ ಪಕ್ಕ ಇಟ್ಟಾಗ ಡೆಸಿಬಲ್ ಜಾಸ್ತಿ ಕಾಣಿಸ್ತದೆ.
ಇಲ್ಲ, ನಿನ್ನೆ ನಿನ್ನೆ ಒಂದು ವಿಡಿಯೋ ನೋಡಿದೆ.
ಹಾ,
ನಾವು ಹಾಗಲ್ಲ, ಅದನ್ನು ಲಾಸ್ಟಿಗೆ ಹೋಗಿ ಡೆಸಿಬಲ್ ಚೆಕ್ ಮಾಡಬೇಕು ಅಂತ.
ಹೌದು ಹೌದು.
ಈಗ ನೀವು ಒಂದು ಡೆಸಿಬಲ್ ಮೀಟರ್ ಅನ್ನ ಬಾಕ್ಸ್ ನ ಪಕ್ಕನ ಇಟ್ಟಾಗ ಜಾಸ್ತಿ ಬರ್ತದೆ.
ಜಾಸ್ತಿ ಬರ್ತದೆ.
ಡೆಸಿಬಲ್ ನೋಡುವ ಮೆಥಡ್ ಕೂಡ ಲಾಸ್ಟಿಗೆ ಇಡಬೇಕು ಅಂತ, ಜನಗಳ ಲಾಸ್ಟಿಗೆ ಒಂದು ಹಾಲ್ ಇದ್ರೆ.
ಮತ್ತೆ ಪೊಲೀಸ್ ಹಾ ಮತ್ತೆ ಇಲಾಖೆಗೆ ನನ್ನೊಂದು ತಪ್ಪು ಈ ಸಂದೇಶ ಉಂಟು. ಯಾಕೆಂತ ಹೇಳಿದ್ರೆ ಈ ಬೇಸ್ ಇಟ್ಟ ಕೂಡಲೇ ಇದು ಡಿ ಜೆ ಅಂತ ಹೇಳಿ, ಅದು ಡಿ ಜೆ ಆಗುದಿಲ್ಲ ಬೇಸ್ ಇಟ್ಟಾಗ. ಈಗ ಒಂದು ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಮಾಡಬೇಕಿದ್ರೆ ಅಲ್ಲಿ ಬೇಸ್ ಬೇಕಾಗ್ತದೆ, ಅದರ ಮೇಲೆ ಟಾಪ್ ಇರ್ತದೆ. ಅದನ್ನು ಇವರು ಡಿ ಜೆ ಇದು ಡಿ ಜೆ ಅನ್ನು ತೆಗಿಬೇಕು ಅಂತ ಹೇಳ್ತಾರೆ.
ಈ ಡಿ ಜೆ ಎಷ್ಟು ಡಿಸಿಬಲ್ ಇರ್ತದೆ?
ಅದು ಡಿ ಜೆ ಅಂತ ಹೇಳಿದ್ರೆ ನಮ್ಮದು ಈ ಸಬ್ ಸಬ್ಬಿಗೆ ಈ ಡಿ ಜೆಗೆ ಸಬ್ ಹಾಕ್ತೇವೆ, ಅದು ಸಬ್ನದು ಇದು ಬರುದು ಸರ್. ಅದು ನಮಗೆ ಈ ಮಾತಿನ ವಾಯ್ಸಿನ ಲೆಕ್ಕದಲ್ಲಿ ರೇಂಜ್ ಬರುವುದಿಲ್ಲ ಅದು.
ಬರುದಿಲ್ಲ.
ಹೌದು
ಅಲ್ಲಿ ಈಗ ಸ ಇಲಾಖೆ ಹೇಳಿರುವುದು ಅದರ ಡಿ ಜೆಯ ಇದು ಕಡಿಮೆ ಮಾಡ್ಬೇಕಂತಲ್ವಾ?
ಹೌದು, ಅದೇ ಡಿ ಜೆಗೆ ನಮಗೆ ನಾವು ಅದರ ಬಗ್ಗೆ
ಆದ್ರೆ ಈಗ ಎಂತ ಅಂತ ಹೇಳಿದ್ರೆ, ಡಿಜೆ ಅಂತ ಹೇಳಿದ್ರೆ ಎಂತ, ಆರ್ಕೆಸ್ಟ್ರಾ ಸೌಂಡ್ ಅಂತ ಹೇಳಿದ್ರೆ ಯಾರಿಗೂ ಸಹ ಗೊತ್ತಿಲ್ಲ ಇನ್ನೂ ಸಹ.
ಹಾ ಹಾ
ಅದರ ಬಗ್ಗೆ ಯಾರಿಗೂ ಮಾಹಿತಿ ಸರಿಯಾಗಿಲ್ಲ.
ಹಾ
ಈಗ ನಾವೊಂದು ಆರ್ಕೆಸ್ಟ್ರಾ ಮಾಡುವಾಗ ಮೇಲ್ಗಡೆ ನಾಲ್ಕು ಬಾಕ್ಸ್ ಹಾಕ್ತಾರೆ, ಅದರ ಕೆಳಗಡೆ ಎರಡು ಬೇಸ್ ಹಾಕ್ತೇವೆ. ಆ ಬೇಸ್ ಯಾಕೆ ಹಾಕುದು? ಈ ಆರ್ಕೆಸ್ಟ್ರಾದಲ್ಲಿ ತಬ್ಲಾ, ಪ್ಯಾಡ್, ರಿದಮ್ನವರಿಗೆ ಬರ್ಲಿಕ್ಕೆ ಬೇಸ್ ಬಿಟ್ಟು ಇವಾಗ ನಾವು ಹಾಕುದು. ಅದನ್ನು ಯಾರು ಅರ್ಥ ಮಾಡುದಿಲ್ಲ. ಇಲ್ಲಿ ನೋಡೋರು ಎಂತ, ಇವರು ಭಯಂಕರ ಡಿಜೆ ಹಾಕಿದ್ದಾರೆ ಅಂತೇಳಿ.
ಅದು ಡಿ ಜೆ ಡಿ ಜೆ ಮಾಡ್ತಾರೆ ಹಾಗೆ
ಆಕ್ಚುಲಿ ಇಯರ್ಫೋನ್ ಹಾಕಿ ಏನಾದ್ರು ಮಾಡಿ ಆರ್ಕೆಸ್ಟ್ರಾದಲ್ಲಿ ಮಾಡಿದ್ರೆ ಅದು ಡಿಜೆ ಪ್ಲೇ ಅಂತ ಹೇಳ್ಬೋದು. ಇದು ನಮ್ಮ ಅಂಥದ್ದು ಏನಿಲ್ಲ. ಈಗ ಮೊನ್ನೆ ಮಂಗಳೂರಲ್ಲಿ ಆದಂತ ರೋಸ್ಟರಲ್ಲಿ ಆದಂತ ಘಟನೆ ಅದೇ, ಮಕ್ಕಳ ಅಷ್ಟಮಿ ಕಾರ್ಯಕ್ರಮ ಡ್ಯಾನ್ಸಿಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡು ಮಾಡಿದಂತ ವ್ಯವಸ್ಥೆ. ಅಲ್ಲಿ ಏನಾಯ್ತು, ಬಂದ ಕೂಡಲೇ ನೋಡಿದ್ರು ಇದು ಡಿಜೆ ಸೆಟಪ್ ಅಂತ ತೆಗೆಸಿದ್ರು. ನಿಜವಾಗಿ ಅದು ಡಿಜೆ ಸೆಟಪ್ ಅಲ್ಲ, ಅದೊಂದು ಅಲ್ಲಿಯ ಸಂಬಂಧಪಟ್ಟ ಆ ಏರಿಯಾದಲ್ಲಿ ಅವರು ಮಾಡೋ ಹಬ್ಬಕ್ಕೆ ಆರ್ಕೆಸ್ಟ್ರಾವಾಗಿ ಮಾಡಿದಂತ ಬಳಸಿದಂತ ಸಿಸ್ಟಮ್.
ನಮ್ಮ
ಈಗ ನಮಗೆ ಸಮಸ್ಯೆ ಇದೆ. ಈಗ ನಾವು ಇಲ್ಲಿ Sullia ದಲ್ಲಿ Sullia ದ ದೊಡ್ಡ ಪ್ರೋಗ್ರಾಮ್ ಆಗುವಾಗ ನಮಗೆ ಎಷ್ಟು ಬಾಕ್ಸ್ ಆಗ್ಬೋದು? ಈಗ ಮೊನ್ನೆ ಅಷ್ಟಮಿ ಕಾರ್ಯಕ್ರಮ ಆಯ್ತು, ಅಲ್ಲಿ ಅಷ್ಟು ಹಾಕಿದ ಕಾರಣ ಆ ಹಿಂದೆ ದೂರದವರಿಗೆ ಸ್ವಲ್ಪ ಕೇಳಿತು. ಅದೇ ಇವರ ಸಿಸ್ಟಮ್ ಅಲ್ಲಿ ನಾವು ಎರಡೇ ಬಾಕ್ಸ್ ಹಾಕಿದ್ರೆ ಊರಿನವರು ಬಿಟ್ಟಿದ್ರೆ, ಈ ಊರಿನವರಿಗೆ ಯಾರಿಗೂ, ಜನಗಳಿಗೆ ಯಾರಿಗೂ ಗೊತ್ತಿಲ್ಲ ಆರ್ಕೆಸ್ಟ್ರಾ ಅಂದ್ರೆ ಏನು, ಡಿಜೆ ಅಂದ್ರೆ ಏನು, ಈ ಸೌಂಡ್ ಸಿಸ್ಟಮ್ ವಿಷಯ ಗೊತ್ತಿಲ್ಲ. ನಾವೀಗ ಒಂದು ಕಾರ್ಯಕ್ರಮಕ್ಕೆ ಎರಡು ಬಾಕ್ಸ್ ಹಾಕಿದ್ರೆ ಆ ಬಾಕ್ಸ್ ಎಂತ ಮಾರಾಯ, ಕಳೆದ ಸಲ ಅಷ್ಟು ಬಾಕ್ಸ್ ಆಗಿದೆ, ಈ ಸಲ ಏನು ಇಷ್ಟು ಅಂತ ಹೇಳಿದ್ರೆ ಜನಗಳಿಗೆ ಗೊತ್ತಿಲ್ಲ. ಈ ಜನಗಳಿಗೆ ಮನದಟ್ಟಾಗಬೇಕಂತ ಹೇಳಿದ್ರೆ ನಾವು ನಮ್ಮ ಧ್ವನಿ ಬೆಳಕನ್ನು ಬಂದ್ ಮಾಡಿದ್ರೆ ಮಾತ್ರ ಗೊತ್ತಾಗುದು, ಇಲ್ಲ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗಲಿ, ನೀನು ಹಾಕು ಮಾರಾಯ, ನಾವಿದ್ದೇವೆ, ಅಲ್ಲಿದ್ದೇವೆ ಇಲ್ಲಿ ಅಂತೇಳಿ ಹೇಳ್ತಾರೆ. ನಮಗೆ ಡಿಪಾರ್ಟ್ಮೆಂಟ್ ಇಂದ ನೋಡಿ ಬೇರೆ ನೋಟಿಸ್ ಕಳಿಸಿ ನಮ್ಮನ್ನು ಮೊನ್ನೆ ಮಹಾಸಭೆ ಮಾಡಿ ನಮ್ಮನ್ನು ಕರೆದಿದ್ದಾರೆ. ಹಾಗೆ ಇದರ ಬಗ್ಗೆ ನಾವು ಜಾಗೃತೆ ಮಾಡಿಕೊಳ್ಳೋದು, ಜನಗಳಿಗೆ ಗೊತ್ತಾಗಬೇಕಂತ ನಾವು ಇದನ್ನು ಈ ಪ್ರೆಸ್ ಮೀಟಿಂಗ್ ಮಾಡಲಿಕ್ಕೆ ಕಾರಣ. ಯಾಕಂದ್ರೆ ನಾವು ನಿನ್ನೆ ದಕ್ಷಿಣ ಕನ್ನಡ ಜಿಲ್ಲೆಯ ಮೀಟಿಂಗ್ಗೆ ನಾವು ಹೋಗಿದ್ದೇವೆ, ಎಸ್ ಪಿ ಆಫೀಸಿಗೆ ಹೋಗಿ ಎಲ್ಲರಿಗೂ ನಾವು ಮನವಿ ಕೊಟ್ಟಿದ್ದೇವೆ, ಶಾಸಕರಿಗೆ ಎಲ್ಲರಿಗೂ ನಾವು ಮನವಿ ಕೊಟ್ಟಿದ್ದೇವೆ.
ಪೊಲೀಸ್
ಇದನ್ನು ಸರ್ಕಾರದವರೇ ಕೂತು ಡಿ ಸಿ ಆಫೀಸ್ ಅವರೇ ಡಿಪಾರ್ಟ್ಮೆಂಟ್ ಕೂತು ಚರ್ಚೆ ಮಾಡಿ ನಮಗೊಂದು ನಮ್ಮ ಕಾರ್ಯಕ್ರಮಕ್ಕೆ ತೊಂದರೆ ಆಗದಂತೆ ಒಂದು ಎಲ್ಲರಿಗೂ ಎಲ್ಲ ಹಬ್ಬಕ್ಕೂ ಈದ್ ಮಿಲಾದಾಗಲಿ ಚೌತಿ ಅಷ್ಟಮಿ ಎಲ್ಲದಕ್ಕೂ ಅವರು ಎಲ್ಲವೂ ಮಾಡಲಿಕ್ಕೆ ಅವಕಾಶ ಕೊಡಲಿ ಅಂತೇಳಿ ನಾವು ನಮ್ಮ ಒಂದು ಈ ಪತ್ರಿಕಾಗೋಷ್ಠಿಯಿಂದ ಅವರಿಗೊಂದು ಸೂಚನೆ ನೀಡ್ತಿದ್ದೇವೆ ಅಷ್ಟೇ.
ಅಲ್ಲ, ಈಗ ಈ ಪೊಲೀಸ್ ಇಲಾಖೆ ಕೊಟ್ಟಿರುವಂಥದ್ದು ಡಿಜೆಗಳಿಗೆ ಮಾತ್ರ ನಿರ್ಬಂಧವನ್ನು ಹೇರಿರುವಂಥದ್ದು.
ಅಲ್ಲ,
ಅಲ್ಲ
ಅಲ್ಲ ಅಲ್ಲ, ಎರಡೂ ಮಾಡಿದ್ದಾರೆ.
ಇಲ್ಲ, ನಮಗೆ ಈಗ ಸೌಂಡಿಗೆ
ಎಲ್ಲದಕ್ಕೂ
ಡಿ ಜೆಯನ್ನು ಹೇಗೂ ಇಲ್ಲ ಅಂತೇಳಿ ನಾವು ಡಿ ಜೆಯನ್ನು ಬ್ಯಾನೇ ಮಾಡಿದ್ದೇವೆ.
ಅದು ಅದು ನಾವು ಒಪ್ಪಿಕೊಂಡಿದ್ದೇವೆ ಟೈಮ್.
ನಾವೇ ಬ್ಯಾ ಈಗ ಹೊರಗಿನವರು ಮಾಡೋದಕ್ಕಿಂತ ನಾವೇ ಬ್ಯಾನ್ ಮಾಡಬೇಕು. ಯಾಕಂದ್ರೆ ನಮ್ಮಿಂದ ತಪ್ಪಾಗಿ ಇನ್ನು ಬರೋದು ಬೇಡ ಅಂತ ನಾವೇ ಡಿ ಜೆ ಓಕೆ ನಾವು ಡಿ ಜೆ ಮಾಡೋದಿಲ್ಲ ಅಂತ ಹೇಳಿದ್ದೇವೆ. ಈಗ ನಮಗೆ ಡಿ ಜೆ ಸಮಸ್ಯೆ ಅಲ್ಲ, ಸಾರ್ವಜನಿಕ ಕಾರ್ಯಕ್ರಮಕ್ಕೆ ನೀವು ಇಷ್ಟೇ ಬಾಕ್ಸ್ ಮಿತವಾಗಿ ಬಳಸಬೇಕು ಅಂತ ಹೇಳುವಾಗ ನಮಗೆ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದರೆ
ಇದು ಬಂದಿರುವಂಥದ್ದು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಸುಪ್ರೀಂ ಕೋರ್ಟಿಂದ ಒಂದು ಆದೇಶ
ಹೌದು, ಅದು
ಇಪ್ಪತ್ತ ಮೂರರಿಂದ ಅಲ್ಲ,
ಆಗಿರುವಂಥದ್ದು.
ಡಿಜೆಗೆ ಡಿಜೆ ಡಿಜೆಗೆ
ಡಿ ಜೆ
ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಎರಡು ಸಾವಿರದ ಮೂ
ಸೌಂಡ್ ಸಿಸ್ಟಮಿಗೆ ಸಂಬಂಧಪಟ್ಟ, ಅಂದ್ರೆ ಅದರಲ್ಲಿ ಡಿ ಜೆ ಅಂತ ಮೆನ್ಷನ್ ಮಾಡಲಿಲ್ಲ, ಸೌಂಡ್ ಸಿಸ್ಟಮ್ ಬಗ್ಗೆ ಆ, ಆದೇಶ ಆಗಿರುವಂಥದ್ದು. ಆ ಸಂದರ್ಭದಲ್ಲಿ ನೀವು ಸುಪ್ರೀಂ ಕೋರ್ಟಿಗೆ ಮತ್ತೊಮ್ಮೆ ಹೋಗಿ ಮನವರಿಕೆ ಮಾಡಬಹುದಿತ್ತಲ್ಲ, ಈ ರೀತಿಯಲ್ಲಿ ಆಗ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ ಅಂತ. ಅಂದ್ರೆ
ಈಗ ಈಗಾಗಲೇ ಹೋಗಿದ್ದಾರೆ,
ಇದು ಸರ್
ಇಡೀ ದೇಶದಲ್ಲಿ ಬಂದಿರುವಂಥದ್ದು
ಈಗಾಗಲೇ ಈಗಾಗಲೇ ಬೆಂಗಳೂರಿಗೆ ಹೋಗಿದ್ದಾರೆ.
ಇದು ಸರಿಯಾಗಿ ಹೇಳುದಿದ್ರೆ ಸರ್, ಇದು ಫಸ್ಟಿಗೆಲ್ಲ ನಾವು ಈಗ ಸಣ್ಣದಲ್ಲಿ ಈಗ ಒಂದು ಪಳ್ಳಿಯಲ್ಲಿ ಒಂದು ಬಾಂಗ್ ಕೊಡುವ ಗಾಂಧಿನಗರ ಪಳ್ಳಿಯ ಬಾಂಗ್ ನಮ್ಮ ಮನೆಗೆ ಕೇಳ್ತಿತ್ತು. ಆಗ ಯಾವುದು ವೆಹಿಕಲ್ಸ್ ಕಮ್ಮಿ ಇತ್ತು, ಮತ್ತೆ ಆಗ ಬಿಲ್ಡಿಂಗ್ ಎಲ್ಲ ಯಾವುದಿರಲಿಲ್ಲ, ಮೌನವಾಗಿತ್ತು. ಈಗ ವೆಹಿಕಲ್ ಗಾಗು ಗುದ್ದೆ ಎಲ್ಲ ಆಗಿ ಜಾಸ್ತಿ ಆಗಿ
ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ.
ಸರ್. ನಾನು
ಅಲ್ಲ ಅಲ್ಲ ವಿಷಯ ಹೇಳುದು ಆಗ ಆಗ ತೀರ್ಮಾನ ಇದ್ದ ಹ
ನಾನು ಅದರ ಬಗ್ಗೆ ಕೇಳ್ತಾ ಇಲ್ಲ. ಈಗ ನೀವು ಧಾರ್ಮಿಕ ಕ್ಷೇತ್ರದ ಕ್ಷೇತ್ರಗಳ ಬಗ್ಗೆ ನೀವು ಹೇಳ್ತಾ ಇದ್ದೀರಿ, ನಾನು ಅದರ ಬಗ್ಗೆ ಕೇಳ್ತಾ ಇಲ್ಲ.
ಹೌದು, ಅಲ್ಲಲ್ಲ ಅದೇ
ನಾನು ಕೇಳ್ತಾ ಇರೋದು ಸುಪ್ರೀಂ ಕೋರ್ಟಿನಲ್ಲಿ ಆದೇಶವನ್ನು ಸುಪ್ರೀಂ
ಈಗ ಈಗಾಗಲೇ
ಅದೇ
ಕೋರ್ಟ್ ಆದೇಶ
ಈಗಾಗಲೇ
ಆವಾಗ
ಕೊಟ್ಟಾಗ ಆ ಟೈಮಲ್ಲಿ ನೀವು ಅದನ್ನು ಮಾತಾಡ್ಲಿಲ್ಲ.
ಸರ್ ಈಗಾಗಲೇ ಹೋಗಿದ್ದಾರೆ, ಈಗಾಗಲೇ ಕೋರ್ಟಿಗೆ ಹೋಗಿದ್ದಾರೆ.
ಅದ ಅದೇ ಈಗ
ಈಗ ನೀವು ಈಗ ಪೊಲೀಸ್
ಸಾಬ್ ಸರ್
ಆವಾಗ ಬಂದ್
ಇಲಾಖೆ ನೀವು ಈಗ ಹೇಳುವಾಗ
ಮಾತಾಡ್ಬೋದಾ?
ಅಲ್ಲ ಆವಾಗ ಬಂದ
ಸುಪ್ರೀಂ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಆದ ಅಂತ ಹೇಳಿದ್ರೆ ಡಾಕ್ಟರ್ಗಳು ಇದು ಮಾಡ್ತಾರೆ.
ಅಲ್ಲಿ ಮೇಲೆ ಅಣ್ಣ, ಮೇಲೆ ಮೇಲೆ ಕೂತವರು ಮಾತಾಡಿ, ಇಲ್ಲಿ ಮಾತಾಡಿದ್ರೆ ಗೊಂದಲ ಆಗ್ತದೆ.
ಇದು ಆವಾಗ ಬಂದ ಆವಾಗ ಇದ್ದದ ಟೈಪ್.
ಅವ್ರಿಗೆ ಗೊತ್ತಿಲ್ಲದಿದ್ದರೆ ನೀವು ಮಾತಾಡ್ಬೋದು.
ಈಗ ಅದನ್ನು ವಾಪಸ್ ಚೇಂಜ್ ಆಗ್ಲಿಲ್ಲ, ಅದು ಅದರಲ್ಲಿ ಉಂಟು ಈಗ.
ಅಲ್ಲ, ಈಗ ಕೋರ್ಟಿಗೆ ಬೆಂಗಳೂರಿಂದ ಹೈಕೋರ್ಟಿಗೆ ಇದು ಮಾಡ್ತಾ ಇದ್ದಾರೆ ಈಗ ಅಲ್ಲಿ, ಈಗ ಈಗ ಮೊನ್ನೆಯಿಂದ.
ಹ್ಮ್ ಹ್ಮ್ ಹ್ಮ್
ಹೌದು.
ಅದೀಗ ಈ ನಮ್ಮ ಸ್ಟೇಟ್ ಗೌರ್ಮೆಂಟ್ ಇದೀಗ ಏನಾದ್ರೂ ಈಗ ನಾಳೆ ಏನೋ ಮೀಟಿಂಗ್ ಉಂಟಂತೆ. ಈಗ ಇವರು ಗೃಹ ಸಚಿವರೇನೋ ಬಂದು ಮಂಗಳೂರಿನಲ್ಲಿ ಮೀಟಿಂಗ್ ಮಾಡ್ತಾರೆ.
ಹ್ಮ್.
ಮೀಟಿಂಗ್ ಮಾಡಿ ಇದರಲ್ಲಿ ಏನಾದ್ರೂ ಈ ಸೌಂಡ್ ಇದರಲ್ಲಿ ಫಂಕ್ಷನ್ ಇದರಲ್ಲಿ ಏನಾದ್ರೂ ಸ್ವಲ್ಪ ಚೇಂಜಸ್ ಮಾಡಿದ್ರೆ ಮತ್ತೆ ಅದನ್ನು ನೋಡಿ ಮತ್ತೆ ವಾಪಸ್ ಇದನ್ನು ಅವರು ಇಲ್ಲಿ ಬೆಂಗಳೂರು ಹೈ ಹೈಕೋರ್ಟಿಗೆ ಇದು ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಇದು ಮಾಡಿ ಅಲ್ಲಿ ಏನಾಗ್ತದೆ ನೋಡಿ ಮತ್ತೆ ಸುಪ್ರೀಂ ಕೋರ್ಟಿಗೆ ಇದೇ ಇದಕ್ಕೆ ಅವರು ಚೇಂಜಸ್ಸಿಗೆ ಕೊಡ್ತಾರೆ. ಇದು ಎರಡು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಇದಾದ್ದು, ಸುಪ್ರೀಂ ಕೋರ್ಟಲ್ಲಿ ಇದಾದ್ದು ಆಗ ಇದಾದ.
ಹಾ ಅದೇ ಆಗೆಲ್ಲ ಚಿಕ್ಕ ಚಿಕ್ಕ ಬಾಕ್ಸ್ಗಳು ಸಣ್ಣ ಸಣ್ಣ ವ್ಯವಸ್ಥೆಗಳು ಇದ್ದದ್ದು.
ಅಂದ್ರೆ ಈಗ ಆ ಟೈಮಲ್ಲಿ ಆಗಿರ್ತದೆ. ಈಗ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಆದ ನಂತರ ನೀವು ಅದನ್ನು ಆ ತಕ್ಷಣಕ್ಕೆ ಪ್ರಶ್ನೆ ಮಾಡ್ಬೇಕಿತ್ತು.
ಹೌದು ಹೌದು, ಇಲ್ಲ ಮುಂದೆ
ಈಗ ಅಂದ್ರೆ ಈಗ ನಿಮಗೆ ಗೊತ್ತಿರ್ತದೆ ಈ ಸಂದರ್ಭದಲ್ಲಿ ಯಾಕೆ ಮಾಡಿದ್ದಾರೆ ಅಂತ ಹೇಳುವಂಥದ್ದು ನಿಮಗೆ ಕೂಡ ಗೊತ್ತಿರ್ತದೆ.
ಹೌದು
ಯಾಕಂದ್ರೆ ಹೇಳಿದ್ರೆ ಬೆಂಗಳೂರು ಕಾಲು ತುಳಿತ ಪ್ರಕರಣ ಆದ ನಂತರ ಆ, ಮತ್ತೆ ಒಂದಿಷ್ಟು ಮಂಗಳೂರಿನ ಗಲಾಟೆ ಸಂದರ್ಭಗಳಲ್ಲಿ ಇದಕ್ಕೆಲ್ಲ ವ್ಯವಸ್ಥೆಗಳನ್ನು ಸಹ ಹತೋಟಿಗೆ ತರಲಿಕ್ಕೆ ಬೇಕಾಗಿ ಮಾಡಿರ್ತಾರೆ.
ಗೊತ್ತುಂಟು. ಹೌದು ಹೌದು
ಪೊಲೀಸ್ ಇಲಾಖೆಯವರು ಒಂದು ಕ್ರಮವನ್ನು ಕೈಗೊಂಡಿರ್ತಾರೆ. ಈ ಸಂದರ್ಭದಲ್ಲಿ ನೀವು ಈಗ ಹೇಳ್ತಾ ಇದ್ದೀರಿ ನಮಗೆ ಸೌಂಡಿಗೆ ಬೇಕಾದಂತ ಇಷ್ಟು ಅಂತೇಳಿ ಆ, ನಿರ್ದೇಶನ ಮಾಡಿದ್ದಾರೆ.
ಹೌದು ಹೌದು.
ಅದು ಇರುವಂತದ್ದು ಕೋರ್ಟಿಂದ ಬಂದಂತ ಆದೇಶದ ಪ್ರಕಾರ ಅಲ್ವಾ ನಿಮಗೆ ಪೊಲೀಸರು ಕೊಟ್ಟಿರುವಂತದ್ದು?
ಹೌದು ಹೌದು, ಅದೇ ಅದೇ ಆಗದ ಆದೇಶದ್ದೇ ಇರೋದು ಇದೀಗ ಯಾವುದು ಹಳೆ ಡಿಸಿಬಲ್.
ಹಾ, ಹಾಗಿದ್ರೆ ಈಗ ಸರ್ಕಾರ ಅದನ್ನು ಮಾಡ್ಲಿಕ್ಕೆ ಬರ್ತದ?
ಹೌದು, ಹಾಗಂತ ಹೇಳಿದ್ರೆ ಇದರ ಬಗ್ಗೆ ಜಾಸ್ತಿ ಯಾರು ಆಗದ ಟೆಕ್ನಿಕಲ್ಲಿಗೂ ಆಗ ಈ ಎರಡು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಇದ್ದ ಎಂಬತ್ತ ಆರರಲ್ಲಿ ಇದ್ದ ಇದಕ್ಕೂ ಈಗದ ಇದಕ್ಕೂ ಟೆಕ್ನಿಕಲ್ ಇದರಲ್ಲಿ ತುಂಬಾ ಚೇಂಜಸ್ ಉಂಟು.
ಅದೇ
ಈಗ ಅಂತ ಹೇಳಿದ್ರೆ ಆಗ ಒಂದು ಜಾಸ್ತಿ ಹಾರ್ನ್ ಅಲ್ಲಿ ಈ ಹಾರ್ನ್ ಕಟ್ಟಿ ಬಾಕ್ಸ್ ಎಲ್ಲ ತುಂಬಾ ಕಡಿಮೆ ಇತ್ತು ಆಗ ಆ ಟೈಮಲ್ಲಿ. ಹಾರ್ನ್ ಕಟ್ಟಿ ಇಲ್ಲಿ ಒಂದು ಕಟ್ತಿದ್ರೆ ಅಲ್ಲಿ ಒಂದು ಕಟ್ತಿದ್ರೆ ಕಿಲೋಮೀಟರ್ ದೂರ ಕಟ್ತಿದ್ರು, ಅದೊಂದು ಲಿಮಿಟ್ ಅಲ್ಲಿ ಹೋಗ್ತಾ ಇತ್ತು. ಈಗ ಹಾಗೆಲ್ಲ, ಈಗ ಸಭಾ ಕಾರ್ಯಕ್ರಮ ಇಲ್ಲಿ ನಾವು ಇಲ್ಲಿ ಒಂದು ಸೇರಿದ್ರೆ ಈಗ ನಮಗೆ ಇಲ್ಲಿ ನಿಮ್ಮ ಇಲ್ಲೇ ಈಗ ಹಾರ್ನ್ ಕಟ್ಟಿದ್ರೆ ಆಗುದಿಲ್ಲ, ಇಲ್ಲಿಗೆ ಏನಾಗಬೇಕು, ಬಾಕ್ಸೇ ಆಗ್ಬೇಕು. ಇದೇ ಬಾಕ್ಸ್ ಈಗ ಸಾಧಾರಣ ಒಂದು ಹಿಂದೆ ಒಂದು ಎರಡು ಸಾವಿರ ಜನ ಕೂತಿದ್ದಾರೆ ಅಂತೇಳಿ ಇಲ್ಲಿ ಮಾತಾಡ್ತಾ ಇರುವಂತದ್ದೇ ನಿಮಗೆ ಅಲ್ಲಿ ಹಿಂದೆ ಎರಡು ಸಾವಿರ ಜನ ಲಾಸ್ಟ್ ಯಾರು ಕೂತಿ ಅಲ್ಲಿಗೂ ಇದೇ ನೀವು ಇಲ್ಲಿ ಮಾತಾಡಿದ್ರೆ ಅಲ್ಲಿ ಕೇಳಬೇಕಾಗ್ತದೆ. ಆಗ ಇಲ್ಲಿ ಏನಾಗ್ತದೆ, ಈ ಡಿಸಿಬಲ್ ಇಲ್ಲಿಗೂ ಅಲ್ಲಿಗೂ ವ್ಯತ್ಯಾಸ ಬರ್ತದೆ. ಈಗ ಇವರ ಈ ಎಪ್ಪತ್ತೈದು ಅಂತೇಳಿ ಕೊಟ್ಟ ಇದೀಗ ಇದನ್ನ ಅಲ್ಲಿ ಅದ್ ಮಾಡ್ಲಿಕ್ಕೆ ಆಗುದಿಲ್ಲ.
ಇದರಲ್ಲಿ ಫಂಕ್ಷನ್ ಮಾಡ್ಲಿಕ್ಕೆ ಆಗೋದಿಲ್ಲ,
ಹಾಗೆ ಅದಕ್ಕೆ ಮೊದಲನೇ ಟೆಕ್ನಿಕಲ್ ಇದಕ್ಕೂ ಈಗದ ಟೆಕ್ನಿಕಲ್ ಇದಕ್ಕೂ ತುಂಬಾ ವ್ಯತ್ಯಾಸ ಉಂಟು. ಹಾಗಾಗಿ ಇದನ್ನೀಗ ಚೇಂಜ್ ಮಾಡಬೇಕು ಅಂತೇಳಿ ಈಗ ನಮ್ಮಲ್ಲಿ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಕೋರ್ಟಿಗೆ ಹೋಗ ಹೋಗ್ಲಿಕ್ಕೆ ಇದು ಮಾಡಿದ್ದಾರೆ ಈಗ, ಇಲ್ಲ ಅಂತ ಹೇಳಿ ಅಲ್ಲ.
ಚೇಂಜ್ ಆಗದೆ
ಸರ್, ಈಗ ನಷ್ಟ ಏನಾರು ಆಗ್ತದಾ ನಿಮಗೆ ಈಗ?
ನಷ್ಟ ಆಗ್ತದೆ, ನಷ್ಟ ನಷ್ಟಗಳು ನಷ್ಟವೇ ಈಗ.
ನಷ್ಟ ಆಗ್ತದೆ.
ಯಾಕೆ ಅಂತ ಹೇಳಿದ್ರೆ ಒಂದು ಮೇನ್ ಅಂತ ಹೇಳಿದ್ರೆ ಈಗ ಒಂದು ನಮ್ಮ ಇದು ವರ್ಷದಲ್ಲಿ ನಮಗೆ ಸಿಕ್ಕುದು ಸರಿಯಾಗಿ ನೋಡಿದ್ರೆ ಐದು ತಿಂಗಳು ನಾವು ಇದರಲ್ಲಿ ಜೀವನ ಮಾಡುವರು. ಈ ಐದು ತಿಂಗಳಲ್ಲಿ ನಾವು ಏಳು ತಿಂಗಳು ವಾಪಸ್ ಕಳಿಬೇಕು. ಅದರ ಒಟ್ಟಿಗೆ ನಮ್ಮೊಟ್ಟಿಗೆ ನಮ್ಮಿಂದಾಗಿ ನಮ್ಮಿಂದಾಗಿ ಅಂತ ಹೇಳಿಲ್ಲ, ನಮ್ಮನ್ನು ಅನುಭ ಅನುಸರಿಸಿಕೊಂಡು ನಮ್ಮ ಹಿಂದೆ ಈಗ ಆರ್ಕೆಸ್ಟ್ರಾದವರು ಇರ್ತಾರೆ ಅಥವಾ ಕೆಲವು ಕಲಾವಿದರ ಅವರದ್ದೆಲ್ಲ ಅವರಿಗೆಲ್ಲ ಅಂತ ಹೇಳಿದ್ರೆ ಬರೀ ಸುಮ್ಮನೆ ಬಂದು ಸ್ಟೇಜಲ್ಲಿ ಫಂಕ್ಷನ್ ಮಾಡಿ ಡ್ಯಾನ್ಸ್ ಮಾಡಿ ಹಾಡು ಹೇಳಿ ಹೋಗ್ಲಿಕ್ಕೆ ಅವರಿಗೆ ನಾವು ಬೇಕಾಗ್ತದೆ, ಸೌಂಡು ಬೇಕಾಗ್ತದೆ, ಮೇನು ಬೇಕಾಗ್ತದೆ, ಒಂದು ಲೈಟು ಬೇಕಾಗ್ತದೆ.
ಬಂದಿದ್ದೇನೆ. ಸುಮಾರು ಕಲಾವಿದರಿದ್ದಾರೆ.
ಅದು ಎಲ್ಲ ಆಗುವಾಗ ಇದಕ್ಕೆಲ್ಲ ಈಗ ಸರ್ಕಾರ ಒಂದೊಂದೇ ಹೊಸ ಹೊಸ ಕಾನೂನು ತಗೊಂಡು ಬಂದ್ರೆ ನಾವು ಬದುಕಬೇಕಲ್ಲ. ಈಗ ಲಕ್ಷ ಗಟ್ಟಲೆ ಇನ್ವೆಸ್ಟ್ ಮಾಡಿದವರು ಇದ್ದಾರೆ ಈಗ ನಮ್ಮ ಇದರಲ್ಲಿ.
ಕಾನೂನನ್ನು ಚೇಂಜ್ ಮಾಡಬೇಕು ಅಂತ ಹೇಳುವುದು ನೀವು.
ಇಲ್ಲ.
ಸ್ವಲ್ಪ ಕಾನೂನು ತಿದ್ದುಪಡಿ ಮಾಡ್ಬೇಕಾಗ್ತದೆ.
ಈಗ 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 ಆ, ಈದ್ ಮಿಲಾದ್ ಮತ್ತು ಗಣೇಶ ಚತುರ್ಥಿ
ಹೌದು
ಹೌದು
ಇದೇ ತಿಂಗಳಲ್ಲಿ ಬರ್ತಾ ಇದೆ.
ಹೌದು,
ಹೌದು.
ಈ ತಿಂಗಳಿಗಾಗುವ ಅದನ್ನು ಸಡಿಲಿಕೆ ಮಾಡದೇ ಇದ್ರೆ ನೀವು ಆ,
ಅಲ್ಲ, ನಮ್ಮ ಮುಸ್ಕರ ಮುಂದುವರಿತದೆ.
ನಮ್ಮ ಮುಷ್ಕರ ಮುಂದುವರಿತದೆ.
ಯಾವುದೇ ಕಾರ್ಯಕ್ರಮಗಳಿಗೆ
ಇಲ್ಲ,
ಸಾರ್ವಜನಿಕ ಸಾರ್ವಜನಿಕ
ಸಾರ್ವಜನಿಕ ಕಾರ್ಯಕ್ರಮಕ್ಕೆ ನಾವು
ಸಾರ್ವಜನಿಕ ಕಾರ್ಯಕ್ರಮಕ್ಕೆ
ಕಾರ್ಯಕ್ರಮ
ಹಾಕುವಂತ ಯಾವುದಕ್ಕೂ
ಯಾವುದಕ್ಕೂ ಇದು ಮಾಡೋದಿಲ್ಲ.
ಯಾವುದೇ ಕಾರ್ಯಕ್ರಮಗಳಿಗೆ
ಇಲ್ಲ
ಸಾರ್ವಜನಿಕ ಕಾರ್ಯಕ್ರಮಗಳಿಗೆ
ಈ ಕಾರ್ಯಕ್ರಮ ಆಯೋಜನೆ ಮಾಡುವವರು ಸಂಘಟಕರು ನಿಮ್ಮಲ್ಲಿ ಇಷ್ಟೇ ಇದು ಬೇಕು ಅಂತ ಏನೋ ಡಿಮ್ಯಾಂಡ್ ಮಾಡ್ತಾರೆ
ಹೌದು, ಅದು ಹೇಳ್ತಾರೆ.
ಅದೇ ಡಿಮಾಂಡ್
ಹೇಳ್ತಾರೆ.
ಅದೀಗ ಒಂದು ಆರ್ಕೆಸ್ಟ್ರಾದವರು ಬರುವಾಗ ನಮಗೆ ಹತ್ತು ಸಾವಿರ ಎರಡು ಸಾವಿರ ಇಪ್ಪತ್ತು ಸಾವಿರ ಆ ಆ ಜಾಗೆ ನೋಡಿಕೊಂಡು ನಾವು ಅದಕ್ಕೆ ಬೇಕಾದ ಧ್ವನಿಯನ್ನು ಕೊಡ್ತೇವೆ.
ಮಾಡೋದು. ಈಗ
ಈಗ ಮುಂಚಿನ ಹಾಗೆ ಅಲ್ಲ, ಸಣ್ಣ ಮೈಕ್ ಇದ್ರೆಲ್ಲ ಆರ್ಕೆಸ್ಟ್ರಾದವರು ಮಾಡುವುದಿಲ್ಲ.
ಈಗ ಎಂಬತ್ತಾರರಲ್ಲಿ ನೋಡಿ, ಒಂದು ಫಂಕ್ಷನ್ ಅಂದ್ರೆ ನೂರು ಜನ, ಈಗ ಅದೇ ಫಂಕ್ಷನ್ ಅಂದ್ರೆ ಒಂದು ಸಾವಿರ ಜನ. ಅದಕ್ಕೆ ಬೇಕಾಗುವ ಸೌಂಡ್ ನಾವು ಹಾಕ್ಲೇಬೇಕು, ಹೌದಾ? ಎಂಬತ್ತಾರರಲ್ಲಿ ಬಂದ ಕಾನೂನು ಇದು. ಆಗ ಒಂದು ಇಷ್ಟು ಒಂದು ಒಂದು ಫಂಕ್ಷನ್ ಅಂದ್ರೆ ಆಗ ಜನಸಂಖ್ಯೆ ಕಡಿಮೆ ಇತ್ತು, ಈಗ ಜನಸಂಖ್ಯೆ ಜಾಸ್ತಿ ಆಗಿದೆ, ಈಗ ಡಿಸ್ಟರ್ಬೆನ್ಸ್ ಜಾಸ್ತಿ ಉಂಟು ಈ ವೆಹಿಕಲ್ ಇದ್ದದ್ದು, ಅದಕ್ಕೆ ಬೇಕಾದ್ರೆ ನಾವು ಸ್ವಲ್ಪ ಸೌಂಡ್ ಅನ್ನು ಜಾಸ್ತಿ ಕೊಡ್ಬೇಕಾಗ್ತದೆ.
ಈಗ ಸ್ಪೀಕರ್ ಎಲ್ಲ ಸ್ವಲ್ಪ ಸೌಂಡಲ್ಲಿ ಎಷ್ಟು ಮಾಡ್ಲಿಕ್ಕೆ ಆಗುದಿಲ್ಲ ಆಗುದಿಲ್ಲ.
ಇಲ್ಲ ಇಲ್ಲ
ಈಗ ಈ ಏರಿಯಾದ ಇದರಲ್ಲಿ ಮಾಡ್ಲಿಕ್ಕೆ
ಇಲ್ಲ ಇಲ್ಲ, ಇದ
ನೀ ಈಗ ನೀವೊಂದು ನಿಮ್ಮ ಮನೆಯ ಫಂಕ್ಷನ್ ಕೊಡುವಾಗ ನೀವು ನನಗೆ ಇಂಥದೇ ಬಾಕ್ಸ್ ಬೇಕು, ಇಂಥದೇ ಬೇಕು ಅಂತ ನಿಮಗೆ ಆರ್ಕೆಸ್ಟ್ರಾದವರು ಬುಕ್ಕಿಂಗ್ ಮಾಡಿರ್ತಾರೆ.
ಸಾಧ್ಯ ಇಲ್ಲ ಸರ್.
ನೀವು ನಮಗೆ ಬುಕ್ ಮಾಡುವಾಗ ಏನಂತೀರಿ, ನೋಡಿ ನಮಗೆ ಇಂಥ ಲಿಸ್ಟ್ ಕೊಟ್ಟಿದ್ದಾರೆ ಅಂತೇಳಿ. ಆ ಲಿಸ್ಟ್ ಅದನ್ನು ಹಾಕಿದ್ರೆ ನಿಮ್ಮ ಹತ್ರ ಅವರು ಹೇಳ್ತಾರೆ ಆ ಸೌಂಡ್ ಕೊಟ್ಟವರು ಏನು ಹಾಕಲಿಲ್ಲ ಅಂತೇಳಿ. ನಿಮಗೆ ನಿಮಗೆ ಮತ್ತೆ ನಮಗೆ ಅಲ್ಲಿ ಗೊಂದಲ ಬರ್ತದೆ. ಹಾಗೆ ನಮಗೆ ಕಾರ್ಯಕ್ರಮ ಅದು ನಮಗೆ ಹಣದಲ್ಲೇ ಇಂಪಾರ್ಟೆಂಟ್, ಅಲ್ಲಿ ಕಾರ್ಯಕ್ರಮ ಇಂಪಾರ್ಟೆಂಟ್. ಸಾವಿರ ಜನ ನೋಡುವಾಗ ಏನು ಮಾರಾಟವನ್ನು ಹಾಕಿದೆ ಇಂಥ ಸೌಂಡ್ ಆ ಬರಲಿ ಕೊಡು
ಅಲ್ಲ, ಈಗ ಇವರು ಈಗ ಕಂಡೀಷನ್ ಹಾಕಿರೋದು ಈ ಸಾರ್ವಜನಿಕವಾಗಿ ನಡೆಯುವ ಮೆರವಣಿಗೆ ಇದಕ್ಕೆ ಮಾತ್ರ ಅಲ್ವಾ? ಎಲ್ಲ ಎಲ್ಲದಕ್ಕೂ ಹಾಕಿದ್ದಾರೆ.
ಇಲ್ಲ, ಟೋಟಲ್ ಪ್ರೋಗ್ರಾಮ್
ಎಲ್ಲ
ಟೋಟಲ್ ಟೋಟಲ್
ಈ ಒಂದು ಸೀಮಿತ ಅವಧಿಗೆ ಮಾತ್ರ ಅಲ್ವಾ?
ಇಲ್ಲ ಇಲ್ಲ,
ಎಲ್ಲ
ಎಲ್ಲದಕ್ಕೂ ಹಾಕಿದ್ದಾರೆ.
ಈಗ ಮೊನ್ನೆ ಮೊನ್ನೆ ಒಂದು ಕಾರ್ಯಕ್ರಮ ಊರ್ವದಲ್ಲಿ ನಡೀತಾ ಇತ್ತು.
ಎಲ್ಲ ಇನ್ನು ಇನ್ನು ಇನ್ನು
ಅಲ್ಲಿ ಆರ್ಕೆಸ್ಟ್ರಾ, ಡ್ಯಾನ್ಸ್, ಮಕ್ಕಳೆಲ್ಲ
ಹೌದು,
ಮೇಕಪ್ ಎಲ್ಲ ಮಾಡಿ
ಡ್ರೆಸ್ ಎಲ್ಲ ಮಾಡಿ ಮೇಕಪ್ ಎಲ್ಲ ಮಾಡಿ ರೆಡಿ ಇದ್ರು. ಹಾಗೆ ಪ್ರೋಗ್ರಾಮ್ ಆರು ಗಂಟೆಗೆ ಸ್ಟಾರ್ಟ್ ಆಗುವಾಗ ಸ್ವಲ್ಪ ಮುಂಚೆ ಬಂದು ಇದು ಸಬ್ ಉಂಟು, ಇದನ್ನು ತೆಗಿಬೇಕು ಅಂತ ಹೇಳಿದ್ರು. ಹಾಗೆ ಆ
ಎಲ್ಲ
ಎಲ್ಲಿ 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 ಎಲ್ಲಿ
ಕಾರ್ಯಕ್ರಮ ಮಂಗಳೂರು ಊರ್ವದಲ್ಲಿ.
ಊರು
ಪುರುಷ.
ಹಾಗೆ ಆ ಕಾರ್ಯಕ್ರಮ ಅವರು ಅಲ್ಲಿಗೆ ಸ್ಟಾಪ್ ಮಾಡಿ ಅದು ಕ್ಯಾನ್ಸಲ್ ಆಯ್ತು ಆ ಕಾರ್ಯಕ್ರಮ. ಮಕ್ಕಳೆಲ್ಲ ಬಂದು ಎಲ್ಲ ಮೇಕಪ್ ಎಲ್ಲ ಮಾಡಿ ಹಿಂದೆ ಹೋದ್ರು. ಹಾಗೆ ನಾ ಇನ್ನು ಮೂರು ಬರುವ ಮುಂಚಿನ ದಿನಗಳಲ್ಲಿ ಈಗ ಅಷ್ಟಮಿ, ಅಲ್ಲಿ ಚೌತಿ ಮತ್ತೆ ಮೀಲಾದೆಲ್ಲ ಕಾರ್ಯಕ್ರಮ ಬರ್ತದೆ. ಆಗ ನಮಗೆ ಇದಕ್ಕೊಂದು ಸಣ್ಣ ಒಂದು ಸಡಿಲಿಕೆ ಮಾಡಿ ಕೊಡ್ಲಿಲ್ಲ ಅಂದ್ರೆ ನಮಗೆ ಈ ವ್ಯವಸ್ಥೆ ಧ್ವನಿವರ್ಧಕ ಒದಗಿಸುವ ಹಾಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅದು ಬೇಕಾದ್ರೆ.
ಈಗ ಇವತ್ತಿನಿಂದ ನಿಮ್ಮದು ಮುಷ್ಕರ ಯಾವಾಗ?
ಅಲ್ಲ,
ಮೊನ್ನೆ
ಮೊನ್ನೆಯಿಂದ ಆರಂಭ ಆಗಿದೆ. ಎಲ್ಲಿಗೂ ಸಾರ್ವಜನಿಕ ಹೋಗ್ತಾ ಇಲ್ಲ.
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಉಡುಪಿ ಮತ್ತು ದಕ್ಷಿಣ ಕನ್ನಡ
ಸಾರ್ವಜನಿಕ
ಇದು ಜಿಲ್ಲೆಗಳಿಗೆ ಮಾತ್ರನಾ ಇಲ್ಲ ರಾಜ್ಯ
ಜಿಲ್ಲೆಯಲ್ಲಿ ಸಹ. ಅಲ್ಲ ಅಲ್ಲ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ.
ಉಡುಪಿ ದಕ್ಷಿಣ ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ.
ಬೇರೆ
ಬೇರೆ ಬೇರೆ ಜಿಲ್ಲೆಗಳೆಲ್ಲ
ಇದಕ್ಕೆ
ಬೇರೆ ಜಿಲ್ಲೆ
ಉಂಟು.
ಬೇರೆ ಜಿಲ್ಲೆಯವರು ಬೇರೆ ಮಾಡ್ತಾರೆ.
ಇಲ್ಲ, ಬೇರೆ ಜಿಲ್ಲೆಯಲ್ಲಿ ಚರ್ಚೆ ಆಗ್ತಾ ಉಂಟು, ಬೇರೆ ಜಿಲ್ಲೆಗಳಲ್ಲಿ ಚರ್ಚೆ ಆಗ್ತಾ ಉಂಟು, ಸ್ಟ್ರೈಕ್ ಮಾಡಲಿಲ್ಲ,
ಬೇರೆ ಜಿಲ್ಲೆ ಚರ್ಚೆ ಆಗ್ತಾ ಉಂಟು. ಈಗ ನಮ್ಮ ಸಹ ಇದಕ್ಕೆ ನಮ್ಮ ಈಗ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ನಾವು ಸ್ಟ್ರೈಕ್
ತುಂಬಾ ಇದು ಮಾಡಿದ್ದಾರೆ.
ಈಗ ನೀವು ಸ್ಟ್ರೈಕ್ ಆಗಿ
ಮಾಡ್ತಾ ಇದ್ದದಕ್ಕೆ ಈಗ ಕೇರಳದವರು ಮತ್ತೆ ಕೊಡಗಿನವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು,
ಬೇರೆ ಜಿಲ್ಲೆಗಳಲ್ಲಿ
ಅಲ್ಲ, ನಿಮ್ಮ ಯೂನಿಯನ್ನಿಂದ ಈಗ ಪೊಲೀಸ್ ಅಧಿಕಾರಿಗಳು ಮೀಟ್ ಆದ್ರ
ಯಾಕಂತ ಹೇಳಿದ್ರೆ ಇಲ್ಲಿ
ಅದೇ ಜಿಲ್ಲೆ ಜಿಲ್ಲೆಯಿಂದ
ಏನ್ ಏನು ಉತ್ತರ ಕೊಟ್ಟರು?
ಅವರು ನೋಡುವ, ನಾವು ಮಾತಾಡ್ತೇವೆ, ಮಾತಾಡಿ ಸರಿ ಮಾಡ್ತೇವೆ ಅಂತ
ಇಲ್ಲ ಅದು
ಅಧಿವೇಶನ ಜಾಸ್ತಿ ಆಗಿದೆ.
ಹೇಳಿದ್ರು.
ಅಲ್ಲ, ನೋ ನೋಡುವಂತ ಅವ್ರು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ನೇರವಾಗಿ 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 ಅವರಿಗೂ ಕೊಡ್ಲಿಕ್ಕೆ
ನೋಡುವಂತವ್ರು ಹೇಗೆ ಹೇಳುದು? ನಾವು ನಿಯಮ ಪ್ರಕಾರ ಹೀಗೆ ಅಂತ ಹೇಳ್ಬೇಕಲ್ಲ ಅವರು.
ಅಲ್ಲ, ಅವರು ಏನ್ ಹೇಳ್ತಾರೆ ಅಂದ್ರೆ ಸರ್, ಕಾನೂನನ್ನು ಬಿಟ್ಟು ನಾವು ಏನು ಮಾತಾಡ್ಲಿಕ್ಕೆ ಆಗುದಿಲ್ಲ,
ಅಂದ್ರೆ ಕಾನೂನನ್ನು ಬಿಟ್ಟು ಅವರು ಹೋಗುದಿಲ್ಲ.
ಹಾಗೆ ನೋಡುವಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಕಾನೂನನ್ನು ಬಿಟ್ಟು ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಅದೇ
ಆದ್ರೆ ಸರ್ಕಾರದಿಂದ ಏನಾದ್ರೂ ಆದೇಶ ಬಂದ್ರೆ
ಏನಾದ್ರು ಮಾತಾಡಿಕೊಂಡು ಸರಿ ಮಾಡ್ತಾರೆ.
ಹೌದು ಹೌದು.
ಅಂದ್ರೆ ಇಷ್ಟು ವರ್ಷ ಇದು ಈಗಲ್ಲ, ನಿಮ್ಗೆ ಹೇಳಿದಾಗೆ ತುಂಬಾ ವರ್ಷ ಇದೊಂದು ಚರ್ಚೆ ಬರ್ತಾ
ಅಧಿವೇಶನದಲ್ಲಿ ಚರ್ಚೆ ಆಗಿದೆ ಅಲ್ವಾ?
ಅಧಿವೇಶನದಲ್ಲಿ ಚರ್ಚೆ ಆಗ್ತಾ ಉಂಟು, ಆದ್ರೆ
ಉಂಟು. ವರ್ಷಕ್ಕೆ ಚೌತಿ ಅಷ್ಟಮಿ ಆಗುವ ಡಿಜೆ ಇಲ್ಲ, ಡಿಜೆ ಇಲ್ಲ, ಡಿಜೆ ಇಲ್ಲ ಅದಿಲ್ಲ.
ತೀರ್ಮಾನ ಮಾಡಲಿಲ್ಲ.
ಆದ್ರೆ ಈ ಸಲ ಏನ್ ಮಾಡಿದ್ದಾರೆ, ಸ್ಟ್ರಿಕ್ಟ್ ಆಗಿ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಆರ್ಡರ್ ಮಾಡಿದ್ದಾರೆ, ಸ್ಟ್ರಿಕ್ಟ್ ಆಗಿ ಯಾವುದೇ ಕಾರಣಕ್ಕೆ ಹಾಕಲಿಲ್ಲ ಅಂತೇಳಿ.
ಇದು ಡಿಜೆ ಮಾತ್ರ ಅಲ್ಲ, ನಮಗೆ ಸ್ಟೇಜ್ ಪ್ರೋಗ್ರಾಮ್ ಮಾಡ್ಲಿಕ್ಕೂ ಕಷ್ಟ ಆಗ್ತಾ ಇದೆ.
ಕಷ್ಟ ಆಗ್ತಾ ಉಂಟು.
ಈ ಡಿಜಿಬಲ್ ಅಲ್ಲಿ ಸೌಂಡ್ ಮಾಡಿ ನಮಗೆ ಆ ಪ್ರೋಗ್ರಾಮ್
ಒಂದು ಯಕ್ಷಗಾನ ಮಾಡಬೇಕು,
ಈಗ ಡಿ ಜೆ ಮಾಡಿದ್ರೆ ನಿಮಗೆ ಏನು ಸಮಸ್ಯೆ
ಮಾಡ್ಲಿಕ್ಕೆ ಆಗುದಿಲ್ಲ.
ಕಾನೂನು ಕ್ರಮ ತಗೊಂಡಿದ್ದಾರಾ?
ಇಲ್ಲ.
ಡಿಜೆ
ಡಿಜೆ ಡಿಜೆಗೆ ನಾವು ಸಪೋರ್ಟು ಇಲ್ಲ,
ತಗೊಂಡಿದ್ದಾರೆ, ಸೀಸ್ ಮಾಡಿದ್ದಾರೆ, ಸೀಸ್
ಕೇಸ್ ಮಾಡಿದ್ದಾರೆ.
ಡಿಜೆ ನಾವು ಬೇಕು ಅಂತ ಹೇಳುವುದಿಲ್ಲ,
ಮಾಡಿದ್ದಾರೆ.
ಡಿಜೆಗೆ ಸಪೋರ್ಟ್ ಮಾಡ್ತಾ ಇಲ್ಲ ನಾವು.
ನಮಗೆ ಸಾರ್ವಜನಿಕ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಅದಕ್ಕೆ ಬೇಕಾದ
ಉದಾಹರಣೆಗೆ ಸದ್ಯಕ್ಕೆ ನಾನು ಪುತ್ತೂರು ತಾಲೂಕಲ್ಲಿ ಒಂದು ಅಷ್ಟಮಿ ಕಾರ್ಯಕ್ರಮ ಮಾಡಿದ್ದೆ. ಅಷ್ಟಮಿ ಕಾರ್ಯಕ್ರಮ ಮಾಡಿ ಹೋಗುವಾಗಲೇ ನನಗೆ ಫೋನ್ ಬಂತು, ನೀನು ಸುಳ್ಯದಿಂದ ಬರುವಂತ ಮೈಕ್ ಹಾಕ್ಲಿಕ್ಕೆ ಸ್ವಲ್ಪ ಕಮ್ಮಿ ಮಾಡಬೇಕು, ಬಾಕ್ಸ್ ಡಿಜೆ ಎಲ್ಲ ಕಟ್ಟಬೇಡ ಅಂತ ಹೇಳಿ ನನಗೆ ಸ್ಟ್ರಿಕ್ಟ್ ಆಗಿ ಹೇಳಿದ್ರು. ಇಲ್ಲ ಸರ್, ನಾನು ಡಿಜೆ ಕಟ್ಟುವುದಿಲ್ಲ, ಬಾಕ್ಸ್ ಎರಡು ಮಕ್ಕಳ ಕುಣಿತ ಭಜನೆ ಇದ್ದ ಕಾರಣ ನಾನು ನಾಲ್ಕು ಬಾಕ್ಸ್ ಹಾಕ್ತೇನೆ ಗಾಡಿಗೆ ಅಂತೇಳಿ. ಆಯ್ತು, ಜಾಸ್ತಿ ವಾಲ್ಯೂಮ್ ಕೊಡಬೇಡ, ಅದು ಸಿಟಿ ಹಾಗೆ ಅಂತ ಹೇಳಿದ್ರು. ಸರಿ ಅಂತೇಳಿ ಕಾರ್ಯಕ್ರಮವನ್ನು ಮ್ಯಾನೇಜ್ಮೆಂಟ್ ಮಾಡಿಕೊಂಡು ನಾನು ಹೇಗಾದರೂ ಗ್ರೌಂಡಿಗೆ ಬಂದೆ. ಗ್ರೌಂಡಲ್ಲಿ ಕಾರ್ಯಕ್ರಮ ಆಗ ಒಂಬತ್ತು ಐವತ್ತಾದಾಗ ಶುರು ಮಾಡಿದ್ರು ಫೋನ್ ಮಾಡಿಗೆ, ಏನಾ ಬಂದ್ ಮಾಡಲಿಲ್ಲ, ಕಮ್ಮಿ ಮಾಡು.
ಕಮ್ಮಿ ಮಾಡು, ಇದೇ ಒಂಥರ ನಮಗೆ ಕಿರಿಕಿರಿ. ಅಂದ್ರೆ ಕಮಿಟಿ ಹತ್ರ ಕಿರಿಕಿರಿ ಮಾಡುದಿಲ್ಲ, ಕಮಿಟಿಯವ್ರ ಹತ್ರ ಹೇಳುದಿಲ್ಲ ನೀವು ಮೈಕ್ ಬಂದ್ ಮಾಡಿಸಿ ಕಮ್ಮಿ ಮಾಡ್ತೀರಿ, ನಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ. ಮೆಲ್ಲ ಇಡು ಮೆಲ್ಲ ಇಡು, ಆಯ್ತು ಗಂಟೆ ಹತ್ತಾಯ್ತು, ಹತ್ತು ಗಂಟೆ ಹೇಳಿದಲ್ಲ ಬಂದ್ ಮಾಡ್ಬೇಕು ಅಂತೇಳಿ. ಹತ್ತು ನಿಮಿಷ ಟೈಮ್ ಇನ್ನೂ ಇದೆ, ಹತ್ತು ಗಂಟೆಗೆ ಹತ್ತು ನಿಮಿಷ ಟೈಮ್. ಏನೋ ದೇವರ ದಯದಲ್ಲಿ ಒಂಬತ್ತೈವತ್ತೈದಕ್ಕೆ ಅವನು ಹೊಸಡಿಕೆ ಹುಡುಗ ಕರ ಹೊಡೆದ, ಅಲ್ಲಿ ಕಾರ್ಯಕ್ರಮ ಮುಗಿಯಿತು. ನಾನು ಹತ್ತು ಗಂಟೆ ಆಗ ಹತ್ತು ಐದಕ್ಕೆ ನನ್ನ ಮೈಕ ಬಂದ್ ಮಾಡಿದೆ. ಇಲ್ಲ ಅಂತ ಹೇಳಿದ್ರೆ ನಮಗೆ ಕಷ್ಟವೇ ಅಂತ. ಅಂದ್ರೆ ಇವರು ಒಬ್ಬ ಫೋನ್ ಮಾಡೋದಿಲ್ಲ, ಇದ್ದ ಡಿಪಾರ್ಟ್ಮೆಂಟ್ ಅವರೆಲ್ಲ ಫೋನ್ ಮಾಡಿಸೋದು ಇವರು.
ಈಗ ಡಿ ಜೆ ಹಾಕುವಾಗ ನೀವು ಅದಕ್ಕೆ ಎಂತ ಎಕ್ಸ್ಟ್ರಾ ಆಗ್ತದೆ ಅಂತ ಆ ಸೌಂಡ್ ಇದಕ್ಕೆ?
ಊಫರ್.
ಅಲ್ಲ, ಡಿ ಜೆ ಸಿಸ್ಟಮೇ ಬೇರೆ ಸರ್.
ಹೌದು ಸರ್, ಅದಕ್ಕೆ ಸಹ ಅದು ಬೇರೆ ಸರ್.
ಡಿ ಜೆ ಸಿಸ್ಟಮ್ ಮಾತಾಡ್ಲಿಕ್ಕಿಲ್ಲ.
ಅದು ಈಗ ರನ್ನಿಂಗ್ ಡಿ ಜೆ ಆಗುದು ಬೇರೆ.
ಅದು ಅಂದ್ರೆ ರನ್ನಿಂಗ್ ಈಗ
ಅದರಲ್ಲಿಯೂ ಮತ್ತೊಂದು ವಿಷಯ ಹೇಳಲಿಕ್ಕೆ ಉಂಟು ಸರ್.
ಸೌಂಡ್ ಎಲ್ಲ ಒಂದೇ.
ಯಾಕೆ ಅಂತ ಹೇಳಿದ್ರೆ ಈಗ ಪ್ರೆಷರ್ ಮಿಡ್ ಅಂತ ಹೇಳಿ ಒಂದು ಬಂದಿದೆ ನಮ್ಮ ದಕ್ಷಿಣ ಕನ್ನಡ, ಇಲ್ಲಿ ಯಾರು ಅದು ಯೂಸ್ ಮಾಡುವುದಿಲ್ಲ.
ಬಂದಿದೆ, ಯಾರು ಹಾಕೋದು ಯೂಸ್ ಮಾಡೋದಿಲ್ಲ.
ಅದನ್ನು ಹಾಕ್ಲಿಕ್ಕೆ ಅದು ನಿಷೇಧ ಮಾಡಬೇಕಾದಂಥದ್ದು. ಅದರಲ್ಲಿ ಇದಕ್ಕಿಂತ ಭಯಂಕರ ಎಫೆಕ್ಟ್ ಇರುವ ಸಾಮಾನು ಅದು. ನಾವು ಯಾರು ಅದನ್ನು ಯೂಸ್ ಮಾಡುದಿಲ್ಲ, ಈಚೆಗಿಲ್ಲ, ಹೊರಗೆ ಮಾತ್ರ ಇರುವುದು ಅದು. ಅದು ಕೆಲವರಿಗೆಲ್ಲ ಕಿರಿಕಿರಿ ಆಗ್ತದೆ.
ಯು ಪಿಯಲ್ಲೆಲ್ಲ ಜಾಸ್ತಿ
ಅದನ್ನೆಲ್ಲ ಇಟ್ಕೊಂಡು ಈಗ
ಇದು ಹೊರಗೆ ಹೋಗದಾಗೆ ಏನೋ ಸೌಂಡು ಆ ಥರದ ಪ್ರೂಫ್
ಇಲ್ಲ, ಈಗ ಜನಗಳಿಗೆ ಕಿರಿಕಿರಿ ಆಗುದದೇ ಇವರು ಹೇಳಿದಾಗೆ
ಅದು. ಈಗ ನೋಡಿ
ಗೌರ್ಮೆಂಟ್ ಪ್ರೆಷರ್.
ಅದ ಅದನ್ನು ಹಾಕಿ ಅದನ್ನು ನಮಗೆ ಟೆಸ್ಟ್ ಮಾಡಿ ತೋರಿಸಿದ್ರು. ಅದು ಹೇಳಿದ್ರೆ ಬಾಗಲಕೋಟೆ ಆ ಕಡೆ, ನಮ್ಮ ಈಚೆ ಇಲ್ಲ, ಈ ಏರಿಯಾದಲ್ಲಿ ಹಾಕಿದ್ರೆ ನಿಲ್ಲಿಕ್ಕೆ ಆಗ್ಲಿಕ್ಕಿಲ್ಲ, ನಮಗೂ ನಿಲ್ಲಿಕ್ಕೆ ಆಗುದಿಲ್ಲ ಅಂತ ಒಂದು ಕರ್ಕಶ ವಾಯ್ಸ್ ಅದು.
ನಮ್ಮಲ್ಲಿ ಅದೇನಿಲ್ಲ.
ಅದನ್ನು ಅವರು ತೋರಿಸಿ ನಮ್ಮ ಹತ್ರ ಇದು ನೋಡಿ ಡಿ ಜೆ ಅಂತ.
ಹ್ಮ್.
ಈಗ ಇಲ್ಲಿ ಮಾಡುವುದನ್ನೆಲ್ಲ ಹೇಳುದಲ್ಲ, ಅದನ್ನು ನಮಗೆ ತೋರಿಸು.
ಇಲ್ಲಿ ನಾವು
ಈಗ ಅದನ್ನು ಈ ದಕ್ಷಿಣ ಕನ್ನಡದಲ್ಲಿ ಯಾರು ಹಾಕುದಿಲ್ಲ. ಇಷ್ಟವರೆಗೆ ಹಾಕಿ ನಾವು ನೋಡ್ಲಿಲ್ಲ, ಹಾಕುದು ಇಲ್ಲ. ಅಂದ್ರೆ ಅದು ಭಯಂಕರ ಕರ್ಕಶ ಆಗಿ ಅದನ್ನು ಯಾರು ಅದರಲ್ಲಿ ಒಂದೇ ಆ ಸೌಂಡಿನವರು ಹೇಳಿದ್ರು ನಿಜವಾಗಿ ಅದು ಕರೆಕ್ಟ್, ಅವರು ಹೇಳಿದಕ್ಕೆ ನಾವು ಒಪ್ಪುದೇ. ಹಾಗೆ
ಭಾರಿ ಕಷ್ಟ ಅಂತ ಹೇಳಿದ್ರೆ ಸರ್.
ನೋಡಿ ಈಗ ನೋಡಿ ಸುಳ್ಯದವರು ಹನ್ನೊಂದು ಮೂವತ್ತರವರೆಗೆ ಮಾಡ್ಬೋದು ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಏನು ಮೆರವಣಿಗೆ ಎಲ್ಲ ಮಾಡ್ಬೋದು ಅಂತ. ನಮಗೆ ರೂಲ್ಸ್ ಅಂದ್ರೆ ಹತ್ತು ಗಂಟೆಗೆ ಮೈಕ್ ಬಂದ್ ಮಾಡಬೇಕು ಅಂತ. ನಾವೇನು ಮಾಡಬೇಕು? ಅವರನ್ನು ಅವರು ಹೇಳಿದಾಗೆ ಮಾಡಬೇಕಾ, ಕಾನೂನು ಮಾಡಬೇಕಾ?
ಈಗ ಹನ್ನೊಂದುವರೆ ಅಂತ ಹೇಳಿದ್ದಾರೆ ಪೊಲೀಸರು.
ಈಗ ನೋಡಿ ಇಲ್ಲಿ ನ್ಯೂಸ್ ಬಂದಿದೆ, ಇದು
ನಿಮಗೆ ಸರ್ಕ್ಯುಲರ್ ಏನಾದ್ರು ಬಂದಿದೆಯಾ ಅದರದ್ದು?
ಹಾ
ನಿಮಗೆ ಅದರಲ್ಲಿ ಇರ್ಬೋದು,
ನೋಟಿಸ್ ಏನಾದ್ರು ಬಂದಿದೆಯಾ?
ಪೊಲೀಸ್ ಪೊಲೀಸ್ ಇಲಾಖೆ ಈಗ ಈಗ ಬಂದಿದೆ.
ಮೊನ್ನೆ ಕೊಟ್ಟ ಇದರಲ್ಲಿ ಇರ್ಬೋದು, ಮೊನ್ನೆ ಕೊಟ್ಟಿದ್ದಾರೆ ನಮಗೆ, ಅದು ಅದರಲ್ಲಿ ಇರ್ಬೋದು ಟೈಮಿಂಗ್ಸ್
ಹಾ, ಅಲ್ಲ, ಇದರಲ್ಲಿ ಇಲ್ಲ ಸರ್.
ಹಾ,
ಅದು Sullia ಮುಖಂಡರ ಧಾರ್ಮಿಕ ಮಹಾಸಭೆ ಇದರಲ್ಲಿ
ಧಾರ್ಮಿಕ ಇದರ ಸಭೆಯಲ್ಲಿ ಅವರಲ್ಲಿ ಹೇಳಿದ್ದಾರೆ.
ಬೇಡಿಕೆ.
ಬೇ ಅಲ್ಲ ಬೇಡಿಕೆ ಅಲ್ಲ, ಮಾಡುದು ಅಂತ ಹೇಳಿದಾರಲ್ಲ ಅಲ್ಲಿ ಬೇಡಿಕೆ.
ಇದು ಯಾಕೆ ಅಂತ ಹೇಳಿದ್ರೆ ಮೊದಲನೇದಾದ ಇದನ್ನು ಸಾರ್ವಜನಿಕರಿಗೆ ತಿಳಿಸ್ಬೇಕು ಸರ್.
ಇನ್ನು ಹನ್ನೊಂದು ಹನ್ನೊಂದು ಮೂವತ್ತರ ಕಲಿಕೆ ಇಲ್ಲ ಅಂತ, ಹನ್ನೊಂದು ಮೂವತ್ತರ
ಯಾಕೆಂತ ಹೇಳಿದ್ರೆ ನಾವೀಗ ಒಂದು ಕಡೆ ನೀವು ಕಾರ್ಯಕ್ರಮ ಕೊಡ್ತೀರಿ ನಮಗೆ, ನೀವು ಹತ್ತು ಗಂಟೆ ಆಗುವಾಗ ನಾವು ನಿಲ್ಲಿಸಲಿಕ್ಕೆ ಹೋದ್ರೆ ಪಾರ್ಟಿ ನಮ್ಮನ್ನು ಬಿಡುವುದಿಲ್ಲ, ಅವರು ನಮಗೆ ಜಗಳ ಮಾಡ್ತಾರೆ.
ನಮಗೆ ಬಿಟ್ಟು ಕೊಡ್ತಾರೆ.
ಇದು ಜನಗಳಿಗೆ ಗೊತ್ತಾಗ್ಬೇಕು. ಹೌದು, ಇಷ್ಟು ಗಂಟೆವರೆಗೆ ಮಾತ್ರ ಪರ್ಮಿಷನ್ ಕೊಡ್ತಾ ಇದ್ದೀವಿ.
ಇಲ್ಲಿ ಸರಿಯಾಗಿ ಸರಿಯಾಗಿ ಜನ ಸೇರುವುದು ಹತ್ತು ಗಂಟೆಯಿಂದ ನಂತರ.
ಹಾ, ಇವರು ಹಾ ಬಂದು ನಮ್ಮಲ್ಲಿ ಬಂದು ಇದು ಮಾಡೋದು.
ಅಲ್ಲಿ ಕಾರ್ಯಕ್ರಮ ಮಾಡುವವರು ನಿಲ್ಲಿಸುವುದಿಲ್ಲ, ಇವರು ಡಿಪಾರ್ಟ್ಮೆಂಟ್ ಅವರು ನಮ್ಮನ್ನು ಹಿಡ್ಕೊಳ್ತಾರೆ, ಆಯೋಜಕರನ್ನು ಹಿಡ್ಕೊಳ್ಳುವುದಿಲ್ಲ ಅಂತ.
ಹಾ.
Sullia ದ ಜನತೆಗೆ ಇದೀಗ ಸುವರ್ಣ ಅವಕಾಶ. ಮಳೆಗಾಲದ ವಿಶೇಷ ಕೊಡುಗೆಗಳು ಇದೀಗ ಮೊಟ್ಟ ಮೊದಲ ಬಾರಿಗೆ Sullia ದಲ್ಲಿ ಚೆನ್ನೈ ಶಾಪಿಂಗ್ ಬಜಾರ್. ಅತಿ ಕಡಿಮೆ ಬೆಲೆಗೆ ನಿಮ್ಮ ಇಷ್ಟದ ಬಟ್ಟೆ ಬರೆಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ. ಮಕ್ಕಳ ಹಾಗೂ ಮಹಿಳೆಯರ, ಪುರುಷರ ಯಾವುದೇ ಬಟ್ಟೆ ಬರೆಗಳನ್ನು ಕೊಳ್ಳಿರಿ, ಕೇವಲ ನೂರ ಎಂಬತ್ತು ರೂಪಾಯಿ ಮತ್ತು ನೂರ ಮೂವತ್ತು ರೂಪಾಯಿಗಳು ಮಾತ್ರ.
ನಮ್ಮಲ್ಲಿ ಲಾಂಗ್ ಟಾಪ್ಗಳು, ವೆಸ್ಟರ್ನ್ ಟಾಪ್ಗಳು, ಟಿ ಶರ್ಟ್ಗಳು, ದುಪ್ಪಟ್ಟಗಳು, ಲೆಗಿನ್ಸ್ಗಳು, ಪಟಿಯಾಲ ಪ್ಯಾಂಟ್ಗಳು, ಬಲೂನ್ ಪ್ಯಾಂಟ್ಗಳು, ಟ್ರ್ಯಾಕ್ ಪ್ಯಾಂಟ್ಗಳು, ನೈಟ್ ಪ್ಯಾಂಟ್ಗಳು, ತ್ರೀ ಫೋರ್ತ್ಗಳು, ಲಾಂಗ್ ಮಿಡಿಗಳು, ಶಾರ್ಟ್ ಮಿಡಿಗಳು, ಪೆಟ್ಟಿಕೋಟ್ಗಳು, ಮಕ್ಕಳ ಮತ್ತು ಮಹಿಳೆಯರ ನೈಟ್ ಪ್ಯಾಂಟ್ಗಳು, ತ್ರೀ ಫೋರ್ತ್ ಬಾಕ್ಸರ್, ಸ್ಪೋರ್ಟ್ಸ್ ಬಟ್ಟೆಗಳು, ಬನಿಯನ್ಗಳು, ಟರ್ಕಿ ಟವೆಲ್ಗಳು ಹಾಗೂ ಮಕ್ಕಳ ಮತ್ತು ಮಹಿಳೆಯರ ಒಳ ಉಡುಪುಗಳು, ಇನ್ನೂ ಹಲವಾರು ಬಟ್ಟೆ ಬರೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿರಿ ಶಿವಕೃಪಕಲಾ ಮಂದಿರ, ಹಳೆ ಬಸ್ ನಿಲ್ದಾಣದ ಎದುರು, Sullia. ಗ್ರಾಹಕರ ಅನುಕೂಲತೆಗೋಸ್ಕರ ಭಾನುವಾರವೂ ತೆರೆದಿರುತ್ತದೆ. ಇಂದೇ ಭೇಟಿ ನೀಡಿ ಚೆನ್ನೈ ಶಾಪಿಂಗ್ ಬಜಾರ್, ಶಿವಕೃಪಕಲಾ ಮಂದಿರ, ಪ್ರೈವೇಟ್ ಬಸ್ ಸ್ಟ್ಯಾಂಡ್, Sullia. ದೂರವಾಣಿ ಸಂಖ್ಯೆ nine one zero eight eight one one zero six five.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.